Hello everyone, please like, share and subscribe to our channel Jagadish Mooki and press the bell icon to get the latest videos and update.
ಬಲರಾಮರೇ, ಇದೇ ನೋಡಿ ನಮ್ಮ ಹೊಲ.
ಅಲ್ರಿ, ಅಲ್ಲಿ ಇದು ಗಿಡ ಕಾಣ್ತದಲ್ಲ, ಗಿಡದಿಂದ ಈ ಗುಡಿ ಮಠ ಅದು ಅತ್ತಾಗ ನಿಮ್ದ ಅನ್ರಿ ಅದೆಲ್ಲ.
ಹೌದು ಇರ್ಬೇಕ್ರಿ, ಹೌದು.
ಏ ಬಾರ ಬಾರಿ.
ತುಂಬಾ ಒಳ್ಳೆ ಜಾಗನೇ ಸೆಲೆಕ್ಟ್ ಮಾಡಿದರ. ಆದಷ್ಟು ಬೇಗ ಕೆಲಸ ಮುಗಿಸ್ಬಿಡಿ. ಯಾಕೆಂದ್ರೆ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ವಿಘ್ನಗಳು ಜಾಸ್ತಿ.
ಇವತ್ತ ಚಲೋ ದಿನ ಐತ್ರಿ. ನಮ್ಮ ದಣ್ಯಾರ ಹೇಳ್ದಂಗ ಇವತ್ತ ಗುದ್ಲಿ ಪೂಜೆ ಇಟ್ಕೊಂಬ ಏನಂತೀರಿ?
ಹಾಗಾದರೆ ಈಗಲೇ ಈ ಜಾಗ ಸ್ವಚ್ಛ ಮಾಡಿಸಿಬಿಡುವುದೇ?
ಏ ಮಾಡಿಸ್ಬಿಡು.
ಏ
ಹೇಳ್ರಿ ಮ್ಯಾನೇಜರ್ ಸಾಹೇಬ್ರೆ.
ಕಟ್ಟಡಕ್ಕೆ ತೊಂದರೆ ಆಗುವ ಗಿಡನು ಕತ್ತರಿಸಿ ಹಾಕು, ನಾವಿಲ್ಲೇ ಕುಳಿತುಕೊಂಡಿರ್ತೇವೆ.
ಆಗಲಿ ಆಗಲಿ ದನ್ಯಾರ, ಈಗಲೇ ಕಡಿಯುತ್ತೇನೆ.
ಏ ಬಸ್ಸ, ಮೊದಲು ನಿಲ್ಲಿಸುವ ಈ ಗಿಡ ಕಡಿಯೋದಲ್ಲ. ಯಾವ ಕಾರಣಕ್ಕಾಗಿ ಈ ಹೊಲ ಯಾರದ ಅಂತ ಹೇಳಿ ಗಿಡ ಕಡಿಸಲಿಕ್ಕೆ ಹತ್ತಿರುವೆ? ಈ ಗಿಡ ನಂದು ಅಂತ ಗಿಡ ಕಡಿಸ್ತಾ ಇದ್ದೆ. ಹಾಗಿದ್ದರೆ ನೀನು ನನ್ನ ಮಾವನ ರಕ್ತಕ್ಕೆ ಹುಟ್ಟಿದವನ? ಈ ಹೊಲ ನಿಂದು ಅಲ್ಲಿಕ್ಕೆ ನೀನೇನು ಅದೇ ಪರದೇಶಿ ರಕ್ತಕ್ಕೆ ಹುಟ್ಟಿದವನ? ಆ ಪರದೇಶಿ ರಕ್ತಕ್ಕೆ ಹುಟ್ಟಿ ಬಂದಿಲ್ಲ ಕಾಶಿರಾಮ್. ಅವಳ ರಕ್ತಕ್ಕೆ ಹುಟ್ಟಿ ಬಂದವಳ ಕೈ ಹಿಡಿದು ಗಂಡನಾಗಿದ್ದೇನೆ.
ಗಂಡನಾದವನು ಅವಳ ಕೈ ಹಿಡಿಯಲಿಕ್ಕೆ ಹೊರತು ಅವಳ ಆಸ್ತಿಗೆ ಹಕ್ಕುದಾರನಾಗಲಿಕ್ಕೆ ಅಲ್ಲ.
ಹಕ್ಕುದಾರನಾಗಿಯೇ ಬಂದಿರುವೆ ನಿಮ್ಮೆಲ್ಲರ ಪಕ್ಕೆಲುಬು ಮುರಿಯಲು.
ನಮ್ಮ ಧನಿಕರ ಪಕ್ಕೆಲುಬು ಮುರಿದಂತ ಬಂದವನ ರಕ್ತ ತೆಗೆಯಲು ಸದಾ ಎದ್ದು ನಿಂತೆ ಈ ಬುಲೋಟ್ ಬಸ್ಸದ ಕತ್ತಿ.
ಏ ಮುಚ್ಚು ಹಾಕಿದವರ ಬಾಗಿಲ ಕಾಯುವ ನಾಯಿ, ನನ್ನ ಕಾಲು ತೆಗೆಯುವ ಗಂಡು ಇನ್ನೂ ಹುಟ್ಟಿಲ್ಲ ಈ ಭೂಮಿ ಮೇಲೆ. ನೀ ತೆಗಿತೇನೆ ಅಂತ ಬರುವುದಾದರೆ ಬಾರದೆ ಗಂಡಸಾಗಿ ಮುಂದಕ್ಕೆ. ಏ ಶಿವರಾಮ್,
ಪಾಪ ಬಡವ ಬದುಕಲಿ ಅಂತ ನಿನಗೆ ಅವಳ ಕೈ ಹಿಡಿಯೋಕೆ ಅವಕಾಶ ಕೊಟ್ರೆ ಈ ಇಡೀ ಆಸ್ತಿನೇ ನಮ್ದು ಅಂತೀನೋ ಬದ್ಮಾಸ್.
ಬಸ್ ನಾನಲ್ಲ ನೀನು. ರೈತರ ಅಧ್ಯಕ್ಷನಾಗಿ ಇಡೀ ರೈತರ ಜೀವನವನ್ನೇ ಹಿಂಡಿ ಅವರಿಂದ ಕಾಳು ಕಮಿಷನ್ ಕಡಿ ತಿಂದಿದ್ದಲ್ಲದೆ ಈಗ ಒಬ್ಬರ ಆಸ್ತಿ ಮತ್ತೊಬ್ಬರಿಗೆ ಮಾಡಲು ಹೊರಟೆ ಅಲ್ಲ ನೀನು ಮಹಾಬದ್ಮಾಸ್.
ಏ ಶಿವರಾಮ್, ಊರಿಗೆ ಗಂಡಸು ಎನಿಸಿಕೊಂಡಿರುವ ನಾನಿಗೆ ಎದುರಾಗಿ ಮಾತನಾಡುವಷ್ಟು ಸೊಕ್ಕೆಡದೆ ನಿನಗೆ?
ಸೊಕ್ಕು ಸೊಕ್ಕು ನನಗೆ ಬಂದಿಲ್ಲ, ನಿನಗೆ ಬಂದಿದೆ. ರಂಡೆ ಮುಂಡೆಯರ ಹಣ ಎತ್ತಿ ಹಾಕಿ ಲಂಚ ತಿಂದು ನ್ಯಾಯ ಹೇಳುವ ನೀನ್ಯಾವ ಗಂಡಸು ಪಂಡ? ನಿನ್ನಂತ ನ್ಯಾಯ ಹೇಳುವ ಸಾಹುಕಾರನೇ ತಪ್ಪು ದಾರಿ ತುಳಿಯಲು ಹೊರಟರೆ ನಾನು ಇದೇ ರೀತಿ ಉತ್ತರ ಕೊಡುತ್ತೇನೆ.
ಏ ಶಿವರಾಮ,
ಮರ್ಯಾದೆಯಿಂದ ನೀನು ಇಲ್ಲಿಂದ ಹೋಗದಿದ್ದರೆ ನಿನ್ನನ್ನು ಚೆನ್ನಾಗಿ ಬೆಂದೆತ್ತಬೇಕಾದಿತ್ತು. ಎಚ್ಚರ! ಅಬ್ಬರಿಸಿ ಬರುವ ನಿನ್ನ ಸಮುದ್ರ ತೆರೆಯನ್ನೇ ತಿರುವಿ ಹಾಕಿ ಈಚೆ ಬರುತ್ತೇನೆಂಬುದು ಈ ನಿನ್ನ ಕತ್ತಿಗೆಲ್ಲ ಗೊತ್ತು.
ಹರೆಯದ ಮಬ್ಬಿನಲ್ಲಿ ಒಪ್ಪಿ ಮಾತಾಡುವ ಈ ನಿನ್ನ ಕೊಬ್ಬು ನಮ್ಮ ಹತ್ತಿರ ಬೇಡಲೇ. ನಿನಗೇನು ಬೇಕು? ಮರ್ಯಾದೆಯನ್ನು ಬಾಯ್ಬಿಟ್ಟು ಕೇಳಿಕೋ ನಮ್ಮ ಧನಿಕರನನ್ನ. ಇಲ್ಲದಿದ್ದರೆ
ಏ ಕುಸ್ತಿ ಕಣ ಆಗುವುದಂತೂ ಗ್ಯಾರಂಟಿ.
ಹಾಗಿದ್ದರೆ ನಿಮ್ಮ ಕುಸ್ತಿ ಕಣಕ್ಕೆ ನಾನು ಎಂದೋ ಚಡ್ಡಿ ಹಾಕಿ ರೆಡಿಯಾಗಿದ್ದೇನೆ. ನಿಮ್ಮೆಲ್ಲರಿಗೂ ಚಾಟು ಹೊಡೆಯಲು. ಇನ್ನೊಮ್ಮೆ ಈ ಗಿಡ ಕಡಿಸ್ರಲ್ಲ ನೋಡೋಣ. ಅದೇ ತಾಕತ್ತು ನಿನ್ನಲ್ಲಿದೆ. ಈ ಹೊಲ ನಿಂದು ಅಂತ ಹಣೆ ಬರ ತೋರ್ಸು ನೋಡೋಣ. ನೀವ್ ಈ ರೀತಿ ಮೋಸ ಮಾಡುತ್ತೀರಿ ಅಂತ ಹೇಳಿನೇ ನನ್ನ ಮಾವ ನನ್ನ ಹೆಸರಿಗೆ ಈ ಹೊಲ ಬರಲು ಸತ್ತಿದ್ದಾನೆ. ನೋಡಿಕೋ ಈ ಉತ್ತಾರವನ್ನ. ಬರಲು ಸತ್ತರೆ ಈ ಹೊಲದ ಮೇಲೆ ಸಾಲ ತೆಗೆದುಕೊಂಡ ಹತ್ತು ಲಕ್ಷ ಹಣ ಕೊಡುವ ಗಂಡಸಾರು. ಹಾಗಿದ್ದರೆ ನನ್ನ ಹೊಲದ ಉತ್ತಾರದಂತೆ ಎಲ್ಲಿದೆ ನಿನ್ನ ಸಾಲದ ಆಧಾರ ಪತ್ರ? ತೆಗೆದುಕೋ. ಮೋಸ, ಮೋಸ, ನೀವೆಲ್ಲರೂ ಮಾಡುತ್ತಿರುವುದು ಇದು ಮೋಸ. ಹಾಗಂತೆ ಈ ಹಣ ಬಡ್ಡಿ ಒಂದು ಮರ್ಯಾದೆಯಿಂದ ಈ ಹೊಲ ಬಿಟ್ಟು ಹೋಗು ಒಂದು, ಇಲ್ಲ ಅಂದ್ರೆ
ನೀ ಕಾಲನ್ನೇ ತುಳಿಯಬೇಕಾಗುತ್ತದೆ, ಎಚ್ಚರ.
ನಿಲ್ಲಿಸಿ. ಯಾವನು ಶಿವರಾಮನ ಕಾಲುಕಿಯ ಗಂಡು?
ನಾನು
ಹ, ನಿನ್ನಿಂದಂತೆ ಈ ಜನ್ಮದಲ್ಲೇ ಸಾಧ್ಯವಿಲ್ಲ.
ನನ್ನ ತಮ್ಮನಾಗಿ ನೀ ಮಾತನ್ನಾಡುವೆಯಾ?
ಸತ್ಯವಿದ್ದ ಮಾತಿಗೆ ನೀನು ಅಷ್ಟೇ, ಈ ನಿಮ್ಮ ದಣಿಯೂ ಅಷ್ಟೇ.
ಅದನ್ನು ಹೇಳುವ ತಾಕತ್ತು ನಿನ್ನಲ್ಲಿದ್ದರೆ ಅವನು ಕೊಡ್ತಕ್ಕಂಥ ಹತ್ತು ಲಕ್ಷ ಹಣ ಒಗದು ಮಾತಾಡಲು ಗಂಡಸಾಗಿ
ಹ, ಇಷ್ಟೇ ತಾನೇ, ತೆಗೆದುಕೋ ನಿನ್ನ ಹರಾಮಿ ಹತ್ತು ಲಕ್ಷ ಹಣ. ಮರ್ಯಾದೆಯಿಂದ ನೀವಿಲ್ಲಿಂದ ಕಾಲು ತೆಗೆಯಿರಿ, ಇಲ್ಲದಿದ್ದರೆ ಜನ ಮೆಚ್ಚಿದ ನಾಯಕನ ಗುಂಡು ಹೊರ ಬರುತ್ತದೆ, ನಿಮ್ಮೆಲ್ಲರ ಎದೆ ಗುಂಡಿಗೆ ಹೊಡೆಯದು
ಕಣ್ಣಿಗೆ ಬಿದ್ದ ತಮ್ಮನಾದ ನೀನು ನನ್ನ ಮುಖಸ್ಥಿತಿ ಮಾಡಿ ನ್ಯಾಯದ ಹಾದಿಯನ್ನೇ ಕೈ ಮಾಡಿ ಹೇಳುತ್ತಿರುವ ನೀನು ನನ್ನಿಂದ ಪಾಲ್ಗಳ ನೋಡೋಣ.
ಅಂತ ಹೆದರಿಕೆ ನಿನ್ನಿಂದ ನನಗೇಕೂ ಇಲ್ಲ. ಕಾಶಿರಾಮ್, ನಿನ್ನಿಂದ ನನ್ನ ಆಸ್ತಿ ಹೇಗೆ ತೆಗೆದುಕೊಳ್ಳಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು.
ಅದನ್ನೆಲ್ಲ ಬಡವರಿಗೆ ದಾನವಾಗಿ ಮಾಡ್ತೀನಿ.
ಹಾ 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 ಅದೇ ಬಡವರಿಂದ ಲಂಚ ತಿಂದು ಬದುಕುತ್ತಿರುವ ಬೇಕಪ್ಪ. ದಾನ ಮಾಡಿದ್ರೆಂದರೆ ಬಾರೋ, ಈಗಲೇ ಇಬ್ರು ಸಹಿ ಹಾಕೋಣ.
ಆ ಆ ಇದೇನ್ರಿಪ್ಪ ಇದು ಮ್ಯಾನೇಜರ? ಏನ್ರಿ ನಿಮ್ಮ ಡಿವಿನಿಟಿ ಡೌನ್ ಆತಲ್ಲ?
ಅದನ್ನ ಹೇಗೆ ಉಳಿಸಿಕೊಳ್ಳಬೇಕನ್ನುವುದು ನನಗೆ ಚೆನ್ನಾಗಿ ಗೊತ್ತು ಮಿಸ್ಟರ್ ಜಯರಾಮ್. ಐಷಾರಾಮದಿಂದ ಕಾಲ ಕಳೆಯಬೇಕಾದ ನೀನು ಕಂಡವರ ಕಾಲಿಗೆ ಬಿದ್ದು ಭಿಕ್ಷೆ ಬೇಡುವೆ ನೀನು. ಈ ಮಾತು ನಿನಗೆ ನೆನಪಿರಲಿ. ತನಿಖಲೆ ಬನ್ನಿ ಹೋಗೋಣ.
ಇದನ್ನ ಕರಿ ಹೆಂಗ್ ತಗೋಬೇಕನ್ನೋದು ಗೊತ್ತೈತಿ.
ಗೆಳೆಯ, ಏಕೆ ಈ ಮೌನ?
ಮಾನ ಹೋಗುವ ಸಮಯದಲ್ಲಿ ನೀನು ಬಂದು ನನ್ನ ಪ್ರಾಣ ಕಾಪಾಡಿದ ಗೆಳೆಯ, ಅದಕ್ಕಪ್ಪ ಈ ಸಂತೋಷದ ಕಣ್ಣೀರು.
ಇದಕ್ಕೆ ಗೆಳೆತನ ಅನ್ನೋದು. ನಾನು ನೀನು ಒಂದಾಗಿದ್ದಾಗ ನನ್ನ ನಿನ್ನ ಅಣ್ಣಂದಿರೇಕೆ? ಇಡೀ ಅವರ ಗುಂಡ ರಾಜ್ಯವೇ ಎದುರಾದರು ಅದನ್ನೆಂದಿಗೂ ನಾವು ಎದುರಿಸೋಣ. ಬಾ ಗೆಳೆಯ.